Islamophobia ಹಬ್ಬಿಸುವ ಸಿನಿಮಾ ನಿರ್ಮಾಣದಲ್ಲಿ ಬಾಲಿವುಡ್ ಬ್ಯುಸಿಯಾಗಿದೆ. The Kerala Story, the Kashmir File, seventy two Hoorain ಮತ್ತು ಹಮಾರೆ ಬಾರಾ ಇವೆಲ್ಲ ಇಸ್ಲಾಂ ಭೀತಿಯನ್ನ ಹರಡುವ ರೀತಿಯಲ್ಲಿದ್ದವು. ಇದೀಗ UDAIPUR FILES ರೆಡಿಯಾಗಿದೆ. ಪ್ರವಾದಿ ಮೊಹಮ್ಮದ್ ಇವರ ಬಗ್ಗೆ ಅಪಮಾನಕಾರಿಯಾಗಿ ಮಾತನಾಡಿದ bjp ನಾಯಕಿ ನುಪುರ್ ಶರ್ಮಾ ಮತ್ತು ಆ ಬಳಿಕ ಕನ್ನಯ್ಯ ಲಾಲ್ ಎಂಬ ಟೈಲರ್ನನ್ನ ಹತ್ಯೆ ಮಾಡಿದ ಕೇಸಿನ ಸುತ್ತ ಈ ಸಿನಿಮಾ ಇದೆ. ಈ ಸಿನಿಮಾವನ್ನ ಬಲಪಂಥೀಯ ಪ್ರಚಾರಕ ಅಮಿತ್ ಜಾನಿ ನಿರ್ಮಾಣ ಮಾಡಿದ್ದು, ಜುಲೈ ಹನ್ನೊಂದಕ್ಕೆ ರಿಲೀಸ್ಗೆ ರೆಡಿಯಾಗಿದೆ.
UDAIPUR FILESನ ಟ್ರೈಲರ್ ಇತ್ತೀಚೆಗೆ ಬಿಡುಗಡೆಯಾಗಿದ್ದು, ಅದರಲ್ಲಿ ಇಸ್ಲಾಮಿ ಬೋಧನೆಗಳು ಮತ್ತು ಮುಸ್ಲಿಮರ ಬಗ್ಗೆ ಪ್ರಚೋದನಕಾರಿಯಾಗಿ ಡೈಲಾಗ್ಗಳನ್ನು ಹೇಳಲಾಗಿದೆ. ಇದರಲ್ಲಿ ಪ್ರವಾದಿ ಮೊಹಮ್ಮದರನ್ನ ಮತ್ತು ಅವರ ಕುಟುಂಬವನ್ನ ಅತ್ಯಂತ ಹೀನಾಯವಾಗಿ ಬಿಂಬಿಸಲಾಗಿದೆ ಮತ್ತು ಶತಮಾನಗಳ ಇತಿಹಾಸವುಳ್ಳ ದೇವ್ಬಂದ್ ಸಂಸ್ಥೆಯನ್ನ ಅತ್ಯಂತ ಕೀಳಾಗಿ ಕಾಣಲಾಗಿದೆ ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಜ್ಞಾನ್ವ್ಯಾಪಿ ಮಸೀದಿಯ ಬಗ್ಗೆಯೂ ನಕಾರಾತ್ಮಕವಾಗಿ ಈ ಸಿನಿಮಾದಲ್ಲಿ ಬಿಂಬಿಸಲಾಗಿದೆ. ಕೋಮು ಧ್ರುವೀಕರಣವನ್ನು ಹುಟ್ಟುಹಾಕುವ ರೀತಿಯಲ್ಲಿ ಸಿನಿಮಾವನ್ನ ನಿರ್ಮಿಸಲಾಗಿದೆ ಎಂದು ಟ್ರೈಲರ್ ನೋಡಿದವರು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ವೇಳೆ ಈ ಸಿನಿಮಾವನ್ನ ಬಹಿಷ್ಕರಿಸಬೇಕು ಎಂದು ಕೋರಿ ದೆಹಲಿ, ಮಹಾರಾಷ್ಟ್ರ ಮತ್ತು ಗುಜರಾತ್ ಹೈಕೋರ್ಟ್ನಲ್ಲಿ ಜಮಿಯತೆ ಉಲಮಾಯೆ ಹಿಂದ್ ಸಂಘಟನೆ ಅರ್ಜಿ ಸಲ್ಲಿಸಿದೆ. ಈ ಸಿನಿಮಾದಲ್ಲಿ ಪ್ರವಾದಿ ಮೊಹಮ್ಮದ್ರನ್ನ ಮತ್ತು ಅವರ ಪತ್ನಿಯರನ್ನ ಅತ್ಯಂತ ಕೆಟ್ಟದಾಗಿ ಬಿಂಬಿಸಲಾಗಿದ್ದು, ಇದು ಸಮಾಜದ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕೆಡಿಸಲಿದೆ ಎಂದು ಜಮಿಯತೆ ಉಲಮಾಯೆ ಹಿಂದ್ನ ಮುಖ್ಯಸ್ಥ ಹರ್ಷದ್ ಮದನಿ ಹೇಳಿದ್ದಾರೆ. ಹಾಗೆಯೇ ಜಾಗತಿಕವಾಗಿ ಗೌರವಿಸಲ್ಪಡುವ ದೇವ್ಬಂದ್ ಸಂಸ್ಥೆಯನ್ನ ಕೆಟ್ಟದಾಗಿ ತೋರಿಸಲಾಗಿರುವುದು ಖಂಡನಾರ್ಹ ಎಂದು ಅವರು ಹೇಳಿದ್ದಾರೆ. ಈ ಸಿನಿಮಾವನ್ನು ನಿರ್ಮಿಸಿರುವ ಅಮಿತ್ ಜಾನಿ ಅವರಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಇವರನ್ನ ಬಂಧಿಸಲಾಗಿತ್ತು. ಕೇಸರಿ ಪತಾಕೆ ಹಾರುತ್ತಿರುವ ತಾಜ್ ಮಹಲ್ ಚಿತ್ರವನ್ನ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಈ ಕಾರಣಕ್ಕಾಗಿ ಅವರನ್ನ ಬಂಧಿಸಲಾಗಿತ್ತು. ಸಮಾಜವಾದಿ ಪಕ್ಷದ ನಾಯಕ ಅಜಂ ಖಾನ್ ಅವರ ನಾಲಿಗೆಯನ್ನು ಕತ್ತರಿಸಬೇಕು ಎಂದು ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಕರೆ ಕೊಟ್ಟಿದ್ದರು. ಭಯೋತ್ಪಾದನೆಯನ್ನು ಎದುರಿಸುವುದಕ್ಕಾಗಿ ಹಿಂದೂ ಆಕ್ಷನ್ ಫೋರ್ಸ್ ಎಂಬ ಉಗ್ರವಾದಿ ತಂಡವನ್ನು ಕಟ್ಟುವುದಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಘೋಷಿಸಿದ್ದರು. ಪುಲ್ವಾಮಾ ರೀತಿಯ ಪರಿಸ್ಥಿತಿಯನ್ನು ಎದುರಿಸುವುದಕ್ಕಾಗಿ ಸಾವಿರ ಯುವಕರಿಗೆ ಸೈನಿಕ ತರಬೇತಿಯನ್ನು ನೀಡುವುದಾಗಿಯೂ ಅವರು ಘೋಷಿಸಿದ್ದರು. ಇವರು ಉತ್ತರ ಪ್ರದೇಶದ ನವನಿರ್ಮಾಣ ಸೇನಾ ಎಂಬ ರಾಜಕೀಯ ಪಕ್ಷವನ್ನು ಹುಟ್ಟುಹಾಕಿದ್ದು, ಎರಡ್ ಸಾವಿರದ ಹದಿನೇಳರಲ್ಲಿ ಮುಸ್ಲಿಂ ವ್ಯಕ್ತಿಯನ್ನ ಹತ್ಯೆಗೈದ ರಾಜಸ್ಥಾನದ ಶಂಭುಲಾಲ್ ರೈಗರ್ ಅವರನ್ನ ಉತ್ತರ ಪ್ರದೇಶದಿಂದ ತನ್ನ ಪಕ್ಷದ ಅಭ್ಯರ್ಥಿಯನ್ನಾಗಿ ಇವರು ಕಣಕ್ಕಿಳಿಸಿದ್ದರು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.